ನಮ್ಮ ಸ್ಕಿನ್ ಸೂಪರ್ ಆಗಿರಬೇಕಾದ್ರೆ, ತುಂಬ ಚೆಂದ ಇರಬೇಕಾದ್ರೆ Day Cream ಮತ್ತು ಮಾಯ್ಶ್ಚರೈಸರನ್ನು ಯಾವ ಥರ ಹಚ್ಕೊಳ್ಳೋದು ಅನ್ನೋದನ್ನು ಮತ್ತು ಯಾವ ಕ್ರೀಮ್ ಹಚ್ಕೊಳ್ಳೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತಾ ಇದ್ದೇನೆ. ಮುಖ ತೊಳೆದಾದ ನಂತರ ಒಂದು ಸ್ವಲ್ಪ ಒರೆಸ್ಕೋಬೇಕು, ಕಂಪ್ಲೀಟ್ ಒರೆಸ್ಕೋಬಾರ್ದು, ಒಂಚೂರು ಒದ್ದೆ ಇರುವಾಗಲೇ ಮಾಯ್ಶ್ಚರೈಸರನ್ನು ಹಚ್ಕೋಬೇಕು. ಅದಾದ ನಂತರ ನಾವು ಡೇ ಕ್ರೀಮನ್ನು ಹಚ್ಕೋಬೇಕು. ಇವತ್ತಿನ ವಿಡಿಯೋದಲ್ಲಿ ಇದೆಲ್ಲದರ ಬಗ್ಗೆ ನಾನು ಪೂರ್ತಿಯಾಗಿ ಹೇಳ್ಕೊಡ್ತಾ ಇದ್ದೇನೆ. ಈ ಥರ ಮಾಡಿದರೆ ನಿಮ್ಮ ಮುಖ ಯಾವಾಗಲೂ ಸೂಪರ್ ಗ್ಲೋ ಇರುತ್ತೆ, ಸೂಪರ್ ಸಾಫ್ಟ್ ಆಗಿರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ, ತುಂಬ ಯಂಗಾಗಿ ಕಾಣ್ತೀರ ಕೂಡ.
ಹಲೋ, ನಮಸ್ತೆ ಎಲ್ರಿಗೂ. ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಉಳ್ಕೋಬೇಕು ಅಂದರೆ ಏಜ್ ಆಗಿದ್ದು ಗೊತ್ತಾಗಬಾರ್ದು, ತುಂಬ ಕ್ಲಿಯರ್ ಆಗಿರಬೇಕು, ಯಾವುದು ಪಿಂಪಲ್ ಮಾರ್ಕ್ಸ್ ಇರಬಾರ್ದು, ಗ್ಲೋ ಆಗ್ತಾ ಇರಬೇಕು, ವೈಟ್ ಆಗಬೇಕು, ಚಿಕ್ಕ ಮಕ್ಕಳ ಥರನೇ ನಮ್ಮ ಸ್ಕಿನ್ ಕಾಣಬೇಕು ಅಂತಂದರೆ ಏನು ಮಾಡಬೇಕು ಅಂತ ತುಂಬ ವಿಡಿಯೋದಲ್ಲಿ ಹೇಳಿದ್ದೆ. ಅದರಲ್ಲಿ ಮುಖ್ಯವಾಗಿ ನಾವು ಮಾಯ್ಶ್ಚರೈಸರ್ ಮತ್ತು ಡೇ ಕ್ರೀಮನ್ನು ಉಪಯೋಗ ಮಾಡೋದಂದರೆ ಸ್ಕಿನ್ ಚೆನ್ನಾಗಿರಬೇಕು ಅಂತಂದರೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಕೂಡ ಹೇಳಿದ್ದೆ. ಅದನ್ನ ನೋಡಿದ ತುಂಬ ಜನ, ಮೇಡಮ್ ನೀವು ಯಾವುದು ಅಂದರೆ ಮಾಯ್ಶ್ಚರೈಸರ್ ಮತ್ತು ಡೇ ಕ್ರೀಮನ್ನು ಉಪಯೋಗ ಮಾಡ್ತಾ ಇದ್ದೀರಾ ಅಂತ ಕೇಳಿದರು. ಲಾಸ್ಟ್ ವಿಡಿಯೋದಲ್ಲಿ ನಾನು Day Cream ಬಗ್ಗೆ ಹೇಳಿದ್ದೆ. ಅದನ್ನ ನೋಡಿದ ಮತ್ತೆ ಕೆಲವರು ಏನು ಅಂತಂದರೆ Day Cream ಫಸ್ಟ್ ಹಾಕೋಬೇಕಾ, ಮಾಯ್ಶ್ಚರೈಸರ್ ಫಸ್ಟ್ ಹಾಕಬೇಕು ಅಂತ ಕೇಳಿದರು. ಇದು ನನಗೆ ಕೂಡ ಡೌಟ್ ಇತ್ತು. ನಾನು ಮುಂಚೆ ಇದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊತ ಇರಲಿಲ್ಲ. ಬಟ್ ನಮ್ಗೆ ಸ್ವಲ್ಪ ಏಜ್ ಆಗ್ತಾ ಇದ್ದಂಗೆ ನಾವು ಏನು ಅಂತಂದರೆ ನಾವು ಸ್ಕಿನ್ನನ್ನು ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡು ಬರ್ತೀವೋ ಅಷ್ಟು ಒಳ್ಳೆಯದು, ಅಷ್ಟು ಸೂಪರ್ಬಾಗಿ ನಮ್ಮ ಸ್ಕಿನ್ ಇರುತ್ತೆ, ಅಷ್ಟು ಸೂಪರ್ಬಾಗಿ ನಾವು ಕಾಣ್ತೀವಿ, ಅಷ್ಟು ಯಂಗಾಗಿ ನಾವು ಕಾಣ್ತೀವಿ. ಇವಾಗ ನಾನು Day Cream ಮತ್ತು ಮಾಯ್ಶ್ಚರೈಸರನ್ನು ಎರಡನ್ನು ಕೂಡ ಉಪಯೋಗ ಮಾಡ್ತೀನಿ, ಡೈಲಿ ಉಪಯೋಗ ಮಾಡ್ತೀನಿ. ಇದರಿಂದ ನನ್ನ ಸ್ಕಿನ್ಗೆ ತುಂಬ ಅಂತಂದರೆ ತುಂಬ ಬೆನಿಫಿಟ್ ಆಗಿದೆ. ಯಾಕಂತಂದರೆ ಮುಂಚೆ ಮುಖದಲ್ಲಿ ತುಂಬ ಪಿಂಪಲ್ ಮಾರ್ಕ್ಸ್ ಇರೋದು, ಈಗ ಪಿಂಪಲ್ ಮಾರ್ಕ್ಸ್ ಕಮ್ಮಿ ಆಗಿದೆ, ಸ್ಕಿನ್ ತುಂಬ ಅಂದರೆ ಈವನ್ ಆಗಿ ಕಾಣುತ್ತೆ, ಹಾಗೆಯೇ ಗ್ಲೋ ಆಗಿ ಕೂಡ ಕಾಣ್ತಾ ಇದೆ. ನಾನು ಉಪಯೋಗ ಮಾಡುವಂಥ ಬೆಸ್ಟ್ ಮಾಯ್ಶ್ಚರೈಸರ್ ಮತ್ತು Day Cream ಯಾವುದು ಅಂತ ಇವತ್ತು ಹೇಳ್ತಾ ಇದ್ದೇನೆ. ಇನ್ನೊಂದು ಏನು ಅಂತಂದರೆ ನಿಮಗೆ ಈ ಕ್ರೀಮ್ ಅಥವಾ ಈ ಮಾಯ್ಶ್ಚರೈಸರ್ನ ಬೈ ಮಾಡಬೇಕು ಅಂತಂದರೆ ನನ್ನ ವೀಡಿಯೋದಲ್ಲಿ ಲಿಂಕ್ ಇರುತ್ತೆ, ಅದನ್ನ ನೀವು ಕ್ಲಿಕ್ ಮಾಡ್ಬೋದು. ಅದು ನಿಮಗೆ ನೈಕಾ ಅಥವಾ ಮಿಂತ್ರಾ ಶಾಪ್ಗೆ, ಅಂದರೆ ಆನ್ಲೈನ್ ಶಾಪ್ಗೆ ತಗೊಂಡೋಗುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿ ಆ ಪ್ರಾಡಕ್ಟನ್ನು ಬೈ ಮಾಡ್ಬೋದು. ತುಂಬ ಜನ ಕೇಳ್ತಾ ಇದ್ರು ಲಿಂಕ್ ಕಳಿಸಿ ಅಂತ, ಅವರಿಗೋಸ್ಕರ ಇದನ್ನ ಹಾಕ್ತಾ ಇದ್ದೇನೆ. ಬೇರೆ Day Cream ಮತ್ತು ಉತ್ತಮ ಅನ್ನುವಂತಹ ಕ್ರೀಮ್ಗಳ ಲಿಂಕ್ ಕೂಡ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೀವು ಕ್ಲಿಕ್ ಮಾಡಿದರೆ ಸಿಗುತ್ತೆ, ಅಥವಾ ಚಾನೆಲ್ ಟೈಟಲ್ ಮೋರ್ ಇರುತ್ತಲ್ವ, ಅಲ್ಲಿ ಕ್ಲಿಕ್ ಮಾಡಿದರೆ ಸಿಗುತ್ತೆ. ಇವತ್ತು ಮೊದಲನೆಯದಾಗಿ ಫಸ್ಟ್ ಏನು ಅಂತಂದರೆ ನಾವು ಮಾಯ್ಶ್ಚರೈಸರ್ ಫಸ್ಟ್ ಹಾಕೋದಾ Day Cream ಫಸ್ಟ್ ಹಾಕೋದಾ ಅನ್ನೋರಿಗೆ, ಮೊದಲಿಗೆ ನಾವು ಮುಖ ತೊಳೆದಾದ ನಂತರ ರಾತ್ರಿ ಅಥವಾ ಸಾರಿ ಬೆಳಿಗ್ಗೆ ನಾವು ಹೊರಗಡೆ ಹೋಗಬೇಕು ಅಂತಂದರೆ ಮಾಯ್ಶ್ಚರೈಸರ್, Day Cream ಅಥವಾ ಸನ್ಸ್ಕ್ರೀನ್ ಲೋಷನ್ ಹಚ್ಕೊಂಡು ಹೋಗಬೇಕು. ಇದರಿಂದ ಸ್ಕಿನ್ ತುಂಬ ಚೆನ್ನಾಗಿ ಕಾಪಾಡಿಕೊಂಡು ಬರೋಕ್ಕೆ ಸಹಾಯ ಆಗುತ್ತೆ. ಮೊದಲಿಗೆ Day Cream ಹಾಕೋದಕ್ಕಿಂತ ಮೊದಲಿಗೆ ಕೆಲವರು ಟೋನರ್ ಉಪಯೋಗ ಮಾಡ್ತಾರೆ.
ಟೋನರನ್ನು ಯಾರು ಬೇಕಾದರೂ ಉಪಯೋಗ ಮಾಡ್ಬೋದು. ಈ ಟೋನರ್ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಯೂಶ್ವಲಿ ನಾನು ಟೋನರ್ ತುಂಬ ಕಮ್ಮಿ ಉಪಯೋಗ ಮಾಡೋದು ಇದೆ, ಬಟ್ ಟೋನರ್ ಇದೆ, ಅಷ್ಟೊಂದು ಉಪಯೋಗ ಮಾಡಲ್ಲ. ಟೋನರಿಂದ ಉಪಯೋಗ ಏನು ಅಂತಂದರೆ, ನಾವು ನೆಕ್ಸ್ಟ್ ಮಾಯ್ಶ್ಚರೈಸರ್ ಅಥವಾ Day Cream ಹಾಕ್ತೀವಲ್ವ, ಅದನ್ನ ನೀಟಾಗಿ ಸೆಟ್ ಆಗೋ ಥರ ಮಾಡುತ್ತೆ, ಸ್ಕಿನ್ಗೆ ಅಬ್ಸರ್ವ್ ಆಗೋ ಥರ ಮಾಡುತ್ತೆ. ಅದರಿಂದ ಟೋನರ್ ಹಾಕೋದು ಉತ್ತಮ. ಇದಕ್ಕೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತಮ ಟೋನರ್ ಯಾವುದಂತೂ ಕೂಡ ಹೇಳ್ತೀನಿ. ಇನ್ನೊಂದು ನಾನೊಂದು ತುಳಸಿ ಬೇಸಿಲ್ ಲೀವ್ಸ್ದು ಒಂದು ಟೋನರ್ ಉಪಯೋಗ ಮಾಡ್ತಾ ಇರ್ತೀನಿ, ತುಂಬ ಕಮ್ಮಿ. ಆದರೆ Day Cream ಮತ್ತು ಮಾಯ್ಶ್ಚರೈಸರನ್ನು ತಪ್ಪಿಸಲ್ಲ. ಮಾಯ್ಶ್ಚರೈಸರ್ ಯಾವುದು ಅಂತಂದರೆ ನಾನು ಉಪಯೋಗ ಮಾಡೋದು ನಿವಿಯಾ ಸಾಫ್ಟ್ ಅವ್ರದ್ದು. ನೋಡಿ, ಇದು ಉಪಯೋಗ ಮಾಡ್ತೇನೆ. ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ನಾನು ಮುಂಚೆನೇ ಹೇಳಿದಾಗೆ ನಾನು ಎಲ್ಲದನ್ನು ಆಲ್ಮೋಸ್ಟ್ ನೈಕಾ ಇದರಲ್ಲೇ ಪರ್ಚೇಸ್ ಮಾಡ್ತೇನೆ. ನಿಮಗೆ ನೈಕದು ಲಿಂಕ್ ಇರುತ್ತೆ ಮತ್ತು ಮಿಂತ್ರದ್ದು ಲಿಂಕ್ ಈ ವಿಡಿಯೋದಲ್ಲಿ ಇರುತ್ತೆ, ನೀವು ಕ್ಲಿಕ್ ಮಾಡಿ ಪರ್ಚೇಸ್ ಮಾಡ್ಬೋದು. ನೈಕಾದಲ್ಲಿ ನಿಮಗೆ ಜೆನ್ಯೂನ್ ಅನ್ನುವಂಥ ಪ್ರಾಡಕ್ಟ್ ಸಿಗುತ್ತೆ. ಈ ನಿವಿಯಾ ಸಾಫ್ಟ್ ಅವ್ರದ್ದು ಮಾಯ್ಶ್ಚರೈಸರ್ದು ಏನು ಬೆನಿಫಿಟ್ ಅಂತಂದರೆ, ಇದು ಒಂಥರ ಜೊಜೊಬಾ ಆಯಿಲ್ ಮತ್ತು ವಿಟಮಿನ್ ಇ ಹೆವಿ ಇರುತ್ತೆ ಇದರಲ್ಲಿ. ಆದ್ದರಿಂದ ನಮ್ಮ ಸ್ಕಿನ್ ತುಂಬ ಅಂದರೆ ಹೈಡ್ರೇಟ್ ಆಗಿರೋ ಥರ ಕಾಪಾಡುತ್ತೆ. ಅಂದರೆ ಸ್ಕಿನ್ನಲ್ಲಿ ಯಾವಾಗಲೂ ನೀರಿನ ಅಂಶ ಮತ್ತು ಎಣ್ಣೆ ಅಂಶ ಬ್ಯಾಲೆನ್ಸ್ಡ್ ಆಗಿರಬೇಕು. ಸೊ ಈ ಕ್ರೀಮನ್ನು ಹಚ್ಚೋದ್ರಿಂದ ನೀರಿನ ಅಂಶ ಮತ್ತು ಎಣ್ಣೆ ಅಂಶ ಬ್ಯಾಲೆನ್ಸ್ಡ್ ಆಗಿದ್ದು ನಿಮ್ಗೇನು ಅಂತಂದರೆ ಸ್ಕಿನ್ ಎಲಾಸ್ಟಿಸಿಟಿ ಅಂತಾರಲ್ವ, ಅದನ್ನ ಜಾಸ್ತಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದ ರಿಂಕಲ್ಸ್ ಆಗೋದು ತಪ್ಪುತ್ತೆ, ಸ್ಕಿನ್ ಕ್ಲಿಯರ್ ಆಗುತ್ತೆ, ಸಾಫ್ಟಾಗಿ ಕಾಣುತ್ತೆ. ನೀವು ಡೈಲಿ ಉಪಯೋಗ ಮಾಯ್ಶ್ಚರೈಸರನ್ನು ಡೈಲಿ ಉಪಯೋಗ ಮಾಡೋದ್ರಿಂದ ಸ್ಕಿನ್ ತುಂಬ ಸಾಫ್ಟ್ ಆಗುತ್ತೆ, ಪಿಂಪಲ್ ಮಾರ್ಕ್ಸ್ ಎಲ್ಲ ಮಾರ್ಕ್ಸ್ ಇದ್ದರೆ ಅದು ಕಮ್ಮಿ ಆಗ್ತಾ ಬರುತ್ತೆ, ತುಂಬ ಯಂಗ್ ಆಗಿ ಕಾಣ್ತೀರ, ತುಂಬ ಗ್ಲೋ ಇರುತ್ತೆ. ಎಲ್ಲಕ್ಕಿಂತ ಜಾಸ್ತಿಯಾಗಿ ಏನು ಅಂತಂದರೆ, ನಾವು ಹೊರಗಡೆ ಓಡಾಡುವಾಗ ಈ ಪೊಲ್ಯೂಷನ್, ಡಸ್ಟ್, ಧೂಳೆಲ್ಲ ಸ್ಕಿನ್ ಮೇಲೆ ಕೂತ್ಕೊಳ್ಳುವಾಗ ಸ್ಕಿನ್ಗೆ ಡ್ಯಾಮೇಜ್ ಆಗುತ್ತಲ್ವ, ಅದನ್ನ ತಡೆಗಟ್ಟುತ್ತೆ. ಅದರಿಂದ ಮಾಯ್ಶ್ಚರೈಸರ್ ಹಾಕೋದು ತುಂಬಾ ಮುಖ್ಯ. ರಿಂಕಲ್ಸ್ ಕಮ್ಮಿ ಆಗುತ್ತೆ, ಸ್ಕಿನ್ ಗ್ಲೋ ಆಗಿ ಕಾಣುತ್ತೆ, ಸ್ಕಿನ್ ಯಂಗ್ ಆಗಿ ಕಾಣುತ್ತೆ. ಆದರೆ ಏನಾದರೂ ಮಾರ್ಕ್ಸ್ ಇದ್ದರೆ, ಕಲೆಗಳಿದ್ರೆ ಅದು ಕಮ್ಮಿ ಆಗುತ್ತೆ. ಅದಾದ ನಂತರ ನಾನು ಈ ಡೇ ಕ್ರೀಮನ್ನು ಉಪಯೋಗ ಮಾಡ್ತೀನಿ. ಇದು ಲೋಟಸ್ ಅವ್ರದ್ದು ವೈಟ್ ಗ್ಲೋ ಅಂತಂದ್ಬಿಟ್ಟು. ನಾನು ಈ ಕ್ರೀಮನ್ನೇ ಜಾಸ್ತಿ ಉಪಯೋಗ ಮಾಡೋದು. ನನಗೆ ಇದರಿಂದ ತುಂಬ ಅಂತಂದರೆ ತುಂಬ ಉಪಯೋಗ ಇದೆ. ಇದು Lotus herbal face whitening cream, Lotus herbal face whitening cream. ಇದ್ರದ್ದು ಲಿಂಕ್ ವಿಡಿಯೋದಲ್ಲಿ ಹಾಕಿರ್ತೇನೆ, ಚೆಕ್ ಮಾಡ್ಬೋದು. ಇದು ಅಂದರೆ ಹರ್ಬಲ್ ಕಂಟೆಂಟ್ಗಳು ಇರೋದ್ರಿಂದ ನಿಮಗೆ ಸ್ಕಿನ್ನನ್ನು ಜಾಸ್ತಿ ಡ್ಯಾಮೇಜ್ ಮಾಡಲ್ಲ. ತುಂಬ ಅಂತಂದರೆ ತುಂಬ ಉತ್ತಮವಾಗಿರುತ್ತೆ. ನ್ಯಾಚುರಲ್ ಆಗಿ ಇರೋದ್ರಿಂದ ಆರಾಮ್ಸೆ ಯಾವುದೇ ಸೈಡ್ ಎಫೆಕ್ಟ್ ಬಗ್ಗೆ ಉಪಯೋಗ ಅಂದರೆ ಥಿಂಕ್ ಮಾಡದೆ ನಾವಿದನ್ನ ಉಪಯೋಗ ಮಾಡ್ಬೋದು. ಈ ಲೋಟಸ್ ಹರ್ಬಲ್ ವೈಟ್ನಿಂಗ್ ಕ್ರೀಮಲ್ಲಿ ಕೂಡ ಅಷ್ಟೇ, ಇದು ಸ್ಕಿನ್ನನ್ನು ಗ್ಲೋ ಆಗಿರಲಿಕ್ಕೆ, ಸ್ಕಿನ್ನಲ್ಲಿರುವಂಥ ಮಾರ್ಕ್ಸ್ ಏನಾದರೂ ಇದ್ದರೆ ಅದನ್ನ ಕಮ್ಮಿ ಮಾಡಲಿಕ್ಕೆ ಕೂಡ ಸಹಾಯ ಮಾಡುತ್ತೆ. ಎಲ್ಲದಕ್ಕಿಂತ ಜಾಸ್ತಿಯಾಗಿ ಸ್ಕಿನ್ ಇದು ಒಂದೇ ಥರದ ಟೋನ್ ಕೊಡುತ್ತೆ, ಅಂದರೆ ಎಲ್ಲ ಕಡೆ ವೈಟ್ ಆಗಿ ಕಾಣೋ ಥರ ಮಾಡುತ್ತೆ. ಕೆಲವರ ಮುಖದಲ್ಲಿ ಅಲ್ಲಲ್ಲಿ ಕಪ್ಪು ಮಾರ್ಕ್ಗಳು, ಕೆಲವು ಕಡೆ ಬಂಗು ಕಲೆಗಳು ಈ ಥರ ಎಲ್ಲ ಇರುತ್ತಲ್ವ, ಅದೆಲ್ಲದನ್ನ ಕಮ್ಮಿ ಮಾಡಿ ಸ್ಕಿನ್ ಪೂರ್ತಿಯಾಗಿ ನಮ್ಮದು ಮುಖ ಎಲ್ಲ ಒಂದೇ ಥರ ಮೇಕಪ್ ಆದಾಗ ಹೇಗಿರುತ್ತೆ ನೋಡಿ, ಆ ಥರ ಕಾಣೋ ಥರ ಇದು ಮಾಡುತ್ತೆ. ಇನ್ನೊಂದು ಏನು ಅಂತಂದರೆ, ಕೆಲವು ವೈಟ್ನಿಂಗ್ ಕ್ರೀಮಲ್ಲಿ ಇದು ಜೆಲ್ ಬೇಸ್ಡ್ ಕ್ರೀಮ್, ಆದ್ದರಿಂದ ಸ್ಕಿನ್ಗೆ ಬೇಗ ಅಬ್ಸರ್ವ್ ಆಗುತ್ತೆ. ಕೆಲವು ವೈಟ್ನಿಂಗ್ ಕ್ರೀಮ್ ಹಾಕಿದ್ರೆ ನಿಮಗೆ ಪ್ಯಾಚ್ ಪ್ಯಾಚ್ ಆದಾಗೆ ಕಾಣುತ್ತೆ. ಬಟ್ ಈ ಕ್ರೀಮಲ್ಲಿ ಆ ಥರ ನಾನು ಫಸ್ಟ್ಗೆ ನಿಮಗೆ ಹಾಕಿ ತೋರಿಸ್ತೀನಿ. ಇದು ವೈಟ್ ಪ್ಯಾಚನ್ನು ಕ್ರಿಯೇಟ್ ಮಾಡಲ್ಲ. ಇನ್ನೊಂದು ಏನು ಅಂತಂದರೆ, ಇದರಲ್ಲಿ SPF content ಇರೋದ್ರಿಂದ ನೀವು ಈ ಕ್ರೀಮನ್ನು, ಡೇ ಕ್ರೀಮನ್ನು ಹಾಕಿದರೆ ಸನ್ಸ್ಕ್ರೀನ್ ಲೋಷನ್ ಹಾಕೊಳ್ಳುವಂಥ ಅವಶ್ಯಕತೆ ಇರಲ್ಲ. ಸೊ ನೀವು ಮಾಯ್ಶ್ಚರೈಸರ್ ಫಸ್ಟ್ ಹಚ್ಚಿ ಅನಂತರ ಈ SPF ಇರುವಂತಹ ಲೋಟಸ್ ವೈಟ್ ಗ್ಲೋ ಹರ್ಬಲ್ ಕ್ರೀಮನ್ನು ಉಪಯೋಗ ಮಾಡಿದರೆ ನೀವು ಸನ್ಸ್ಕ್ರೀನ್ ಲೋಷನನ್ನು ಹಾಕುವಂಥ ಅವಶ್ಯಕತೆ ಇರಲ್ಲ. ಇದೆರಡೇ ಸಾಕು. ಕೆಲವೊಂದು ಕ್ರೀಮ್ಗಳಲ್ಲಿ, ವೈಟ್ನಿಂಗ್ ಕ್ರೀಮ್ಗಳಲ್ಲಿ ನಿಮಗೆ SPF ಬರಲ್ಲ. ಅದರಿಂದ ನೀವು SPF ಇಲ್ಲ ಅಂತಂದರೆ ಬೇರೆ SPF ಇರುವಂಥ ಸನ್ಸ್ಕ್ರೀನ್ ಲೋಷನನ್ನು ಉಪಯೋಗ ಮಾಡ್ಬೋದು. ಇದು ಕೂಡ ಅಂದರೆ ಸೂರ್ಯನ UV ಕಿರಣಗಳಿರುತ್ತಲ್ವ, ಅದರಿಂದ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ. ಆದ್ದರಿಂದ ನಾನಿವತ್ತು ಹೇಳ್ದಾಗೆ ನೀವು ಫಸ್ಟ್ ಮಾಯ್ಶ್ಚರೈಸರ್ ಹಾಕಿ, ಅದಾದ ನಂತರ ಈ ಕ್ರೀಮನ್ನು ಹಾಕಿ, ಕೊನೆಗೆ ಅಂದರೆ ಕೆಲವರು ಫಸ್ಟ್ ಟೋನರಿಂದ ಸ್ಟಾರ್ಟ್ ಮಾಡ್ತಾರೆ, ಬೇರೆ ಎಲ್ಲ ಮೇಕಪ್ಪನ್ನು ಹಾಕ್ಕೊಂಡು ಹೊರಗಡೆ ಹೋಗ್ಬೋದು. ಇಲ್ಲ ಡೈಲಿ ಯೂಸ್ ಮಾಡೋರಿಗೆ ಏನು ಅಂತಂದರೆ ಈ ಮಾಯ್ಶ್ಚರೈಸರ್ ಮತ್ತು ಈ Day Cream ಅಷ್ಟೇ ಸಾಕು, ಬೇರೆ ಏನು ಬೇಕಾಗಿರಲ್ಲ. ನೀವು ಡೈಲಿ ಉಪಯೋಗ ಮಾಡಿದ್ರೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಯಾಕಂತಂದರೆ ಯಾವುದೇ ಕ್ರೀಮನ್ನಷ್ಟೇ ನಾವು ಇವತ್ತು ಟ್ರೈ ಮಾಡಿ ನಾಳೆ ಮುಖ ಬೆಳ್ಳಗಾಗಬೇಕು ಅಥವಾ ಚೆನ್ನಾಗಿ ಬರಬೇಕು ಅಂತಂದ್ರೆ ಆಗಲ್ಲ. ಒಂದು ವಾರ ಅಟ್ಲೀಸ್ಟ್ ಒಂದು 3-4 ವಾರ ಆದರೂ ನಾವು ಟ್ರೈ ಮಾಡಬೇಕು. ನಾನು ಕಳೆದ 2 ವರ್ಷದಿಂದ ಇದೇ ಪ್ರೊಸೆಸನ್ನು ಅಂದರೆ ಇದನ್ನೇ ಟ್ರೈ ಮಾಡ್ತಾ ಬರ್ತಾಯಿದ್ದೆ. ನಾನು ಯಾವತ್ತೂ ಅಂದರೆ ಈ Day Cream ಮತ್ತು ಮಾಯ್ಶ್ಚರೈಸರ್ ಹಾಕ್ಕೊಳ್ಳದೆ ಹೊರಗಡೆ ಹೋಗಲ್ಲ. ಇದರಿಂದ ನನಗೆ ತುಂಬ ಅಂತಂದರೆ ತುಂಬ ಉಪಯೋಗ ಸಿಕ್ಕಿದೆ. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ. ನಿಮಗೆ ಈ ಸ್ಕಿನ್ ಕೇರ್ ಪ್ರಾಡಕ್ಟ್ ಇರ್ಬೋದು ಅಥವಾ ನಮ್ಮ ಸ್ಕಿನ್ ಹೇರನ್ನು ಕೇರ್ ಮಾಡುವ ಕೆಲವೊಂದು ಟಿಪ್ಸ್ ಇರ್ಬೋದು, ಈ ಥರ ಏನಾದರೂ ಗೊತ್ತಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ಶೇರ್ ಮಾಡಿ. ನಾನು ಅದನ್ನ ಬೇರೆಯವರಿಗೆ ತಿಳಿಸ್ಕೊಡೋದಕ್ಕೂ ತುಂಬ ಉಪಯೋಗ ಬರುತ್ತೆ. Thanks ಎಲ್ರಿಗೂ.